ವಿದ್ಯುತ್ ಕೇಂದ್ರಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗುವುದನ್ನು ಸಾರ್ವಜನಿಕರ ಗಮನಕ್ಕೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ರಾಮದುರ್ಗ ಹೆಸ್ಕಾಂ ವಿಭಾಗದ ವ್ಯಾಪ್ತಿಗೆ ಒಳಪಡುವ ಕೆಳಕಾಣಿಸಿದ ವಿದ್ಯುತ್ ಕೇಂದ್ರಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗುವುದನ್ನು ಸಾರ್ವಜನಿಕರ ಗಮನಕ್ಕೆ. ಒಂದು ನೂರ ಹತ್ತು ಕೆವಿ ರಾಮದುರ್ಗ ವಿದ್ಯುತ್ ವಿತರಣಾ ಕೇಂದ್ರಕ್ಕೆ ಬರುವ ಒಂದು ನೂರ ಹತ್ತು ಕೆವಿ ಸಾಲಹಳ್ಳಿ, ಗುತ್ತಿಗೋಳಿ, ಹೊಸಕೋಟಿ ಉಪಕೇಂದ್ರ ಹಾಗೂ ಮೂವತ್ತ್ಮೂರು ಕೆವಿ ಹುಲಕುಂದ ಕೇಂದ್ರಗಳ ಮಾರ್ಗಗಳಲ್ಲಿ construction of one ten K V Lilo line from the proposed two twenty bar one ten K V Bannur S S for a distance of eight point six two one kilometers. ಇತರೆ ತುರ್ತು ಕೆಲಸಗಳ ಸಲುವಾಗಿ ಈ ಕೆಳಗೆ ಕಾಣಿಸಿರುವ ಫೀಡರ್ಗಳಲ್ಲಿ ಕೆಳಗೆ ಸೂಚಿಸಿದ ದಿನಾಂಕ ಹಾಗೂ ಸಮಯದಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಲಿದೆ. ವಿದ್ಯುತ್ ಪೂರೈಕೆ ವ್ಯತ್ಯಯವಾಗುವ ವಿದ್ಯುತ್ ಕೇಂದ್ರಗಳ ಹೆಸರು ಮತ್ತು ದಿನಾಂಕ ಸಮಯ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ. F three Budni, F six Hosakote, N G Y F twelve Kondikatte, F fifteen Dalmia, thirty three K V Hulkunda ಕೇಂದ್ರಗಳಲ್ಲಿ ಬರುವ F one Muraktanal, two two Hulkunda, F three Bagojikoppa, F six Chikkoppa, F seven Kunnal. ಈ ವಿದ್ಯುತ್ ಕೇಂದ್ರದ ಮೇಲೆ ಬರುವ ಗ್ರಾಮಗಳ ಎಲ್ಲ ಗ್ರಾಹಕರಿಗೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗುತ್ತದೆ. ವಿದ್ಯುತ್ ಪೂರೈಕೆಯಲ್ಲಿ ಸುವ್ಯವಸ್ಥೆಯನ್ನು ಕಾಯ್ದುಕೊಳ್ಳುವುದಕ್ಕಾಗಿ ನಿರ್ವಹಣಾ ಕೆಲಸಗಳನ್ನು ಕೈಗೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ಉಂಟಾಗುವ ವಿದ್ಯುತ್ ವ್ಯತ್ಯಯಕ್ಕೆ ಸಾರ್ವಜನಿಕರು ಮತ್ತು ಗ್ರಾಹಕರು ಹೆಸ್ಕಾಂನೊಂದಿಗೆ ಸಹಕರಿಸುವಂತೆ ಕಾರ್ಯ ಮತ್ತು ಪಾಲನೆ ವಿಭಾಗ ಅಧಿಕಾರಿಗಳು ವಿನಂತಿಸಿದ್ದಾರೆ.